Khurram ಅಥವಾ ಯಾರು ಬರ್ತಾ ಶಹಜಹಾನ್ ಬರ್ತಾ ಹೋದ. He came to the power. He ruled for thirty one year or thirty years. So I think twenty ಎಷ್ಟಾಯ್ತು ಅಲ್ಲಿಗೆ? ತರ್ಟಿ ಫಿಫ್ಟಿ ಆಗುತ್ತಲ್ಲ, thirty one years. He ruled for thirty one years. ಯಾರದು? Shahjahan. So sixteen twenty seven to sixteen fifty eight. His birth name was Khurram. ಹೇಳಿದ ನಿಮಗೆ ಅಲ್ಲಿ ಖುರ್ರಂ ಅಂತ ಇದ್ದ ಅಂತೇಳಿ, Khurram. His wife name was Mumtaz. ಇವಳು ಯಾರ ಮಗಳು? ಇವಳು ಅಸಫ್ ಖಾನ್ ಇದ್ನಲ್ಲ, ಅಸಫ್ ಖಾನ್ ಮಗಳು Mumtaz. So following two books gives information about this fellow. Shahjahan ಅಂದ್ರೆ ಏನು? ಶಹ ಅಂದ್ರೆ ಎಂಪರರ್, ಜಹಾನ್ ಅಂದ್ರೆ world. Emperor of this world, ಪ್ರಪಂಚಕ್ಕೆ ಚಕ್ರವರ್ತಿ ಅಂತ, ಪ್ರಪಂಚಕ್ಕೆ ಚಕ್ರವರ್ತಿ. ನೆಕ್ಸ್ಟ್ ನೋಡ್ತಾ ಹೋಗಿ, the first is Padush Nama. It is in Persian language, which was written by Abdul Hamid Lahori, gives information about Shahjahan. And Shahjahan Nama, which is written in Persian language by Inayat Khan, gives information about this fellow. This fellow. ಹಾ ನೋಡ್ತಾ ಹೋಗಿ, in sixteen thirty two, in sixteen thirty two, he defeated the Portuguese, annexed and annexed Hooghly, or he expelled, or he expelled Portuguese, expelled Portuguese from Hooghly. ಅವ್ರನ್ನ ಹೊರ ಹಾಕ್ತಾನೆ, ಅನೆಕ್ಸ್ ಮಾಡ್ಕೊಂಡು ಅವ್ರನ್ನ ಹೊರ ಹಾಕಿದ ಇಲ್ಲಿ ಹೂಗ್ಲಿಂದ. ಇದು ಬ್ಯೂಟಿಫುಲ್ ಸ್ಟೋರಿ ಇದೆ ಇದಕ್ಕೆ. ಸೊ ಸಿಕ್ಸ್ಟೀನ್ ತರ್ಟಿ ಟೂ ಅಲ್ಲಿ ಪೋರ್ಚುಗೀಸ್ ಏನ್ ಮಾಡ್ತಾ ಹೋದೇನು, ಸೋಲ್ಸಿದ ಹೂಗ್ಲಿಯಲ್ಲಿ, ಅವ್ರನ್ನ ಹೂಗ್ಲಿಂದ ಹೊರ ಹಾಕಿದ. What may be the reason? ಇದೇನಾಗುತ್ತ C ನೋಡ್ಕೊಳ್ಳಿ, ಇಲ್ಲಿ ಬಂದಾಗ ಈ ಪೋರ್ಚುಗೀಸ್ ಬಂದಾಗ ಸ್ಲೇವ್ ಟ್ರೇಡ್ ಮಾಡ್ತಾರ ಅವ್ರು. They are famous for the slave trade. ಯಾರ ಸಿಗ್ಲಿ ಎಲ್ಲರನ್ನು ಗುಲಾಮರು ಮಾಡ್ಕೊಂಡು ಆಗೋದು, ಕನ್ವರ್ಟ್ ಮಾಡೋದು, ತಗೊಂಡೋಗಿ ಕನ್ವರ್ಟ್, ಈ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡು, ಗುಲಾಮರು ಮಾಡು, ಮಾರು ಮಾರ್ಕೆಟ್ ಅಲ್ಲಿ. ಸೊ ಹೆವಿ ಸ್ಲೇವ್ ಟ್ರೇಡ್ ಮಾಡಿದ ಪೋರ್ಚುಗೀಸ್. ನಾವು ಖುಷಿ ಪಡ್ಬೇಕು, ಆಕ್ಚುಲಿ ನಮ್ಮ ಪೋರ್ಚುಗೀಸ್ ಆಳ್ಲಿಲ್ಲ ಪುಣ್ಯಕ್ಕೆ, ಬ್ರಿಟಿಷ್ ಆಳ್ಬಿಟ್ರು. ಪೋರ್ಚುಗೀಸ್ ಆಳ್ಬಿಟ್ರೆ ಎಲ್ಲರನ್ನು ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡಿ ಬಿಸಾಕಿ ಎಲ್ಲರನ್ನು ತಗೊಂಡೋಗ್ಬಿಟ್ಟು ಸ್ಲೇವ್ ಮಾಡಿ ಬಿಸಾಕ್ಬಿಡೋದು. They are famous, they are the notorious people. ಅವ್ರು ಯಾವ ಲೆವೆಲ್ಗೆ ರಾಜನ ಮರ್ಡರ್ ಮಾಡೋರು ನಡು ಮಧ್ಯ ರೋಡ್ ಇದ್ರೊಳಗೆ, ಎಲ್ಲಿ ಅಂದ್ರೆ ನಿಮಗೆ ಸಮುದ್ರದೊಳಗೆ ಕ್ಯಾಬ್ರೆ ತೋರಿಸ್ತೀವಿ ಅಂತೇಳಿ, ಸಿಂಪಲ್ ಫನ್ನಿಯಲ್ಲಿ ಹೇಳ್ಬೇಕಾದ್ರೆ ಕ್ಯಾಬ್ರೆ ತೋರಿಸ್ತೀವಿ ಬಾ ನಿಂಗೆ ಅಂತೇಳಿ. ಇಲ್ಲಿ ಸಮುದ್ರದೊಳಗೆ ಯಾರ್ದು ಮಹಮ್ಮದ್ ಶಾ ಅಂತ ಒಬ್ಬ ರಾಜ ಬರ್ತಾನೆ, there's a king called Mohammad Shah. ಯಾರಲ್ಲಿ? ಗುಜರಾತ್ ಅಲ್ಲಿ. ಅವನಿಗೆ ತಗೊಂಡ್ಬಿಟ್ಟು ಅವ್ನ ಅವ್ನ ತಲೆ ಅವ್ನ ಕತ್ತೆ ಕೊಯ್ದು ಬಿಸಾಕ್ತಾರ ಅವ್ನು. ಸೊ ತುಂಬಾ ಇದೆ ಕಾನ್ಸೆಪ್ಟ್ ಇವ್ರದ್ದು. ಸೊ ಇಲ್ಲಿ ಏನಾಗ್ತಾ ಹೋಯ್ತು, ಇವ್ರು ಬಂದಾಗ ಇವರು ನಮ್ ಕರ್ನಾಟಕದಲ್ಲಿ ಒಬ್ರನ್ನ ಸ್ಲೇವ್ ಮಾಡ್ತಾರೆ ಇವ್ರು. ನನ್ನ ಹತ್ರ ಬುಕ್ ಇದೆ ಅದು, I have document. So ಒಬ್ಬ ರಾಣಿ ಇದ್ದಾಳೆ. So the longest served queen in India ಅಂತ ಕೇಳಿದ್ರೆ ಚೆನ್ನ ಭೈರಾದೇವಿ ಅಂತ ಕೇಳಿದ್ರೆ fifty four years she ruled as a queen of Gerusoppa. So ಈ ಹೆಣ್ಣು ಮಗಳಿಗೆ ಬಟ್ ಕ್ಲಾಸ್ಮೇಟ್ ಒಬ್ಬನಿದ್ದ, ಸೊ ಅವನ ಹೆಸರು ನಾನು ಮರ್ತೀನಿ. ಸೊ ಅವನು ಒಬ್ಬ Jain community and he was converted to the Christianity. Convert ಮಾಡಿ ಅವ್ನ್ ಲಿಸ್ಬನ್ನಿಗೆ ಕಳಿಸ್ತಾರೆ, ಲಿಸ್ಬನ್ನಿಗೆ.
ಸೊ ಅಲ್ಲಿಂದ ಒಂದು ಸೀಕ್ರೆಟ್ ಲೆಟರ್ ಬರೀತಾ ಇದ್ದ. ಆ ಲೆಟರ್ ತಗೊಂಡು ಇವಳು ಪೆಪ್ಪರ್ ಕ್ವೀನ್ ಅಂತ ತುಂಬಾ ಲಾಭ ಮಾಡ್ತಾಳೆ ಪೆಪ್ಪರ್, ಅದಕ್ಕೆ ಇವಳು ಪೆಪ್ಪರ್ the ಮೆಂಟ ಅಂತ ಪೋರ್ಚುಗೀಸ್ ಕರೀತಾರೆ. And later she was defeated by the Venkata Venkata Nayaka, ಹಿರಿಯ Venkatappa Nayaka of Nagara dynasty. So Keladi ನಾಯಕರು. ಬಟ್ ಅವನಲ್ಲಿ ಅಲ್ಲೇ ಅವನಿಗೆ ಇನ್ಫಾ ಆಮೇಲೆ ಏನಾದ ಅಂತ ಗೊತ್ತಿಲ್ಲ. ಅಲ್ಲಿ ಅವನು ಅವನೇ ಬರ್ ಲೆಟರ್ ಬರ್ದಿರೋದು ಈಗ್ಲಿದೆ, ನಾನು ಕನ್ವರ್ಟ್ ಮಾಡ್ಬಿಟ್ರು, ಇಲ್ಲಿ ತಗೊಂಡು ಮಾರ್ಕೊಂಡ್ಬಿಟ್ರು ನನ್ನ ಅಂತೇಳಿ. ಅವಳಿಗೆ ಕ್ಲೋಸ್ ಫ್ರೆಂಡ್ ಅವನು. ಸೊ ತುಂಬಾ ಇದೆ ಕಾನ್ಸೆಪ್ಟ್ಗಳು ಈ ಪೋರ್ಚುಗೀಸರು. ಅಲ್ಲಿ ನೋಡ್ತಾ ಹೋಗಿ ಇವ್ರು ಏನ್ ಮಾಡ್ತಾರೆ, ಪೋರ್ಚುಗೀಸು ಬಂದ್ರು, ತುಂಬಾ ಚೆನ್ನಾಗಿದೆ ಸ್ಟೋರಿ ಇದು. ಸೊ ಇಲ್ಲಿ ಏನ್ ಮಾಡ್ತಾರ, ಈ ಒಬ್ಬ ನಮ್ಮ ಅಲ್ಲ ಶಹಜಹಾನಿಗೆ ತುಂಬಾ ಜನ ಹೆಂಡ್ತಿದ್ರು, ಆಬ್ವಿಯಸ್ಲಿ ಹೆಂಡ್ತಿದ್ರು. ಸೊ ಒಬ್ಬ ಹೆಂಡತಿ ಎಲ್ಲಾ ಹೆಂಡ್ತಿದ್ರಿಗೂ ಅಪ್ಪದಿರು ಏನ್ ಮಾಡ್ತಾರ, ಲೈಕ್ ಮದುವೆ ಮಾಡ್ಕೊಟ್ಟಾಗ ಒಂದಿಷ್ಟು ಜನ ಸೇವ್ ಸರ್ವೆಂಟ್ಸ್ ಅಥವಾ ಗುಲಾಮ್ರನ್ನ ಕಳಿಸ್ತಾರೆ, ನನ್ನ ಮಗಳಿಗೆ ಹೋಗಿ ಅಡಿಗೆ ಮಾಡ್ಕೊಡು, ಈ ತರ ಸರ್ವೆಂಟ್ಸ್ ಗಳು ಇರ್ತಾರೆ. ಸೊ ಬಾಬಳಿ ಸಾಮಾನ್ ಅಂತ ಕರೀತಾರೆ ಕೆಲವೊಂದ್ ಕಡೆ, ಲೈಕ್ ಮಗಳಿಗೆ ಮದುವೆ ಮಾಡ್ಕೊಟ್ಟಾಗ ಮಂಚ ಕೊಡೋದು, ಪಾತ್ರೆ ಕೊಡೋದು, ಇದಕ್ಕೆಲ್ಲ ಕೊಡ್ತೀವಿ ಆ ತರ. ಹಳೆ ಕಾಲದಲ್ಲಿ ಕೂಡ ಸ್ಲೇವ್ಸ್ ಎಲ್ಲ ಕಳ್ಸೋರು ರಾಜ ರಾಣಿಗೆ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಸೊ ಇಲ್ಲಿ ಒಬ್ಬ ರಾಣಿಗೆ, one of the queen, she had a slaves. ಈ ಸ್ಲೇವ್ಸ್ ಒಂದ್ಸತಿ ಮಾರ್ಕೆಟಿಗೆ ಹೋಗಿರ್ತಾರೆ. ಎಲ್ಲಿ ಹೋಗಿರ್ತಾರೋ ಮಾರ್ಕೆಟ್ ಇಲ್ಲ ಹೂಗ್ಲಿ ಒಳಗೆ ಏನೋ ತರ್ಲಿಕ್ಕೆ ಹೋಗಿರ್ತಾರೆ. ಪೋರ್ಚುಗೀಸ್ ನೋಡ್ಬಿಟ್ಟು ಯಾರೋ ಇಬ್ರು ಅನಾಥರು ಆರ್ಫನ್ ಇದಾರೆ ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಅವ್ರನ್ನ ಎತ್ಕೊಂತಾರೆ. ಎತ್ಕೊಂಡು ಅವ್ರನ್ನ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡ್ಬಿಟ್ಟು ಮತ್ತೆ ಅವ್ರನ್ನ ಗುಲಾಮರು ಮಾಡ್ತಾರೆ. ನೋಡ್ಕೊಳ್ಳಿ, ಇವ್ರೆಂತ ಗುಲಾಮರು, ಗುಲಾಮರನ್ನ ತಗೊಂಡು ಅವ್ರನ್ನ ಕನ್ವರ್ಟ್ ಮಾಡಿ ಮತ್ತೆ ಗುಲಾಮರು ತಗೊಂಡು ಮಾರ್ತಾರ ಅವ್ರನ್ನ. ಎಲ್ಲಿ? ಪೋರ್ಚುಗೀಸಿಗೆ. ಪೋರ್ಚುಗಲ್ ಕಳ್ಸ್ಬಿಡ್ತಾರ ಅವರು ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡಿ. ಸೊ ಈಗ ಇವ್ರಿಬ್ರು ಹೋದವ್ರು ಮಾರ್ಕೆಟ್ ಹೋದವ್ರು ಬರೋದೇ ಇಲ್ಲ ವಾಪಸ್. ಈಗ ಇವ್ಳು ಹುಡುಕಕ್ ಸ್ಟಾರ್ಟ್ ಮಾಡ್ತಾಳೆ, ಎಲ್ಲಿ ನನ್ನ ಸರ್ವೆಂಟ್ಸ್ ಅಂತ, ಗುಲಾಮ್ರಲ್ಲಿ. ಅವ್ರು ಫಸ್ಟ್ ಆಫ್ ಆಲ್ ಗುಲಾಮ್ರು, ಸ್ಲೇವ್ಸ್. ಸೊ ಸಿಗೋದಿಲ್ಲ ಎರಡ್ ಮೂರ್ ವಾರ. ಇವ್ನು ಬಂದ್ಬಿಟ್ಟು ರಾಜಂಗೆ, ಸಿ ನನ್ನ ಇಬ್ರು ಸರ್ವೆಂಟ್ಸ್ ಕಾಣಿಸ್ತಾ ಇಲ್ಲ, ಏ ಇನ್ನಿಬ್ರು ಯಾರನ್ನ ಕರ್ಕೊಲ್ಲಿ ಇರ್ತಾರೆ, ರಾಜನ್ ಹತ್ರ ಬೇಜಾನ್ ಇರ್ತಾರೆ ಯಾರು. ಬಟ್ ಹೆಣ್ಮಕ್ಳು ಹೇಗೆ ಅಂತಂದ್ರೆ ತವ್ರ ಮನೆ ತುಂಬಾ ಇಂಪಾರ್ಟೆಂಟ್. ಅದ್ ಮುರಿದೋಗಿರೋ ಚಮಚ ಆಗಿರ್ಲಿ, ನೀವು ಬೆಳ್ಳಿ ಚಮಚ ಕೊಡ್ಸಿಲ್ಲ, ನಮ್ಮ ಅಪ್ಪ ಕೊಡ್ಸಿರೋದು ಮುರಿದಿರೋ ಚಮಚ, we need it. ಯಾಕೆ ಇದನ್ನ ಈ ತರ ಹೇಳ್ತಿದೀನಿ ಅಂದ್ರೆ, ಇಲ್ಲಿ ಹೆಣ್ಮಕ್ಳಿಗೆ ಅವಮಾನ ಮಾಡ್ಬೇಕಂತಲ್ಲ, just you have to remember the things. ಎಷ್ಟೊಂದು ಸೀರಿಯಸ್ ನೆನ್ಪಿಟ್ಕೊಳ್ತೀರಾ, ಎಷ್ಟೊಂದು ಸೀರಿಯಸ್ ನೆನ್ಪಿಟ್ಕೊಳ್ತೀರಾ, ಎಲ್ಲದೂ ಸೀರಿಯಸ್ ನೆನ್ಪಿಟ್ಕೊಂಡ್ರೆ ಆಗೋದಿಲ್ಲ, ರೈಟ್? ಹಾಗಾದ್ರೆ ಈಗ ತಲೆ ಕೆಟ್ಟೋಗುತ್ತೆ ಶಹಜಾನಿಗೆ. ಈಗ ನಾನು ಹುಡ್ಕೊಡು, ನೀನು ಯಾವ ಸೀಮೆ ರಾಜ, ಇಬ್ರನ್ನ ಹುಡ್ಕೊಡಕ್ ಆಗಿಲ್ಲ ಅಂದ್ರೆ, so these are the questions. So ಹಾಗಾಗಿ ಇಲ್ಲಿ ಏನಾಗ್ತಾ ಹೋಯ್ತು, ಸ್ಲೋಲಿ ಈ ರಾಜನ ಹುಡುಕ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಯ್ತು, ಈ ಪೋರ್ಚುಗೀಸ್ ಈ ಗುಲಾಮ್ರು ನನ್ ಈ ಗುಲಾಮ್ರು ತಗೊಂಡು ಮಾರಿದ್ದಾರೆ ಅಂತ. Because of these two slaves he waged a battle against the Portuguese. ಇವ್ರಿಬ್ರಿಗೋಸ್ಕರ ಏನ್ ಮಾಡ್ತಾ ಹೋದ ಅಂದ್ರೆ, ಸೊ ಕದನ ಮಾಡ್ತಾ ಹೋಗ್ತಾನೆ, ಫೈಟ್ ಮಾಡ್ತಾ ಹೋಗ್ತಾನೆ. Because of these two slaves these Portuguese lost the Hooghly. Hooghly ಕಳ್ಕೊಂಡ್ರು, ಹೂಗ್ಲಿನ ಕಳ್ಕೊಳ್ತಾರೆ. ಇದು ಇಂಪಾರ್ಟೆಂಟ್ ಸ್ಟೋರಿ ಇದಕ್ಕೆ. ಈ ತರ ಸ್ಟೋರಿಗಳು ಬರ್ತವೆ, ತುಂಬಾ ಇದಾವೆ ಈ ತರ. ಮಹಮ್ಮದ್ ಶಾ ಹೇಳ್ತೀನಿ, ಕೆಲವೊಂದು ಟೈಮ್ ಬರ್ಬೋದು ಅದು ಎಕ್ಸಾಮ್ಸ್ಗೆ, ಅದು ಮಾಡರ್ನ್ ಇಂಡಿಯಾ ಬರ್ಬೇಕು, ಬಟ್ ಸ್ಟಿಲ್ ಆದ್ರೂ ಹೇಳೋಗಿರ್ತೀನಿ. ಸೊ ಮಹಮ್ಮದ್ ಶಾ ಅಂತ there was a king called Muhammad Shah in Gujarat Sultanate. ಅಲ್ಲಿರ್ತಾನೆ ಒಬ್ಬ ರಾಜ ಇರ್ತಾನೆ. ಸೊ ಇಲ್ಲಿ ಏನಾಗ್ತಾ ಹೋಗುತ್ತಾ, ಈ ಟೈಮಲ್ಲಿ Humayun was the ruler. Humayun ಅಲ್ಲಿ ರೂಲ್ ಮಾಡ್ತಿರ್ತಾನೆ. ಎಲ್ಲಿ ರೂಲ್ ಮಾಡ್ತಿರ್ತಾನ? ಆಗ್ರಾವನ್ನು. ಸೊ ಈ ಟೈಮ್ ಅಲ್ಲಿ ಇದು ಎಕ್ಸಾಮ್ ಇರೋದು ಮಾತ್ರ ಹೇಳ್ತಾ ಇದ್ದೀನಿ ನಾನು, ಯಾವ್ದು ಔಟ್ ಆಫ್ ಎಕ್ಸಾಮ್ ಹೋಗೋದಿಲ್ಲ ಫಸ್ಟ್ ಆಫ್ ಆಲ್. ಸೊ ಇಲ್ಲಿ ಬಂದ ಮಾಡರ್ನ್ ಇಂಡಿಯಾ ಬಂದಾಗ ಸೊ ಇವನ್ ಅಟ್ಯಾಕ್ ಮಾಡ್ಬೇಕು. ಸೊ ಈ ತರ ಇದೆ ಇಂಡಿಯಾ ಅಂತ ಅಂದ್ರೆ, so this is what the India, ಇದು ಗುಜರಾತ್ ಈ ತರ ಇದೆ ಅನ್ಕೊಳ್ಳಿ. ಸೊ ಇಲ್ಲಿ ಆಗ್ರಾ ಇಲ್ಲಿದೆ. ಸೊ this Humayun ಏನ್ ಮಾಡ್ತದ, he moved his military towards the west, ಅಂದ್ರೆ ಗುಜರಾತ್ ಸೈಡ್ ಈ ಕಡೆ ಮೂವ್ ಮಾಡ್ದ. ಸೊ ಯಾರಿಗೆ ಹೆದರಿಕೆ ಸ್ಟಾರ್ಟ್ ಆಯ್ತು ಅಂದ್ರೆ Mohammad Shah of the Gujarat Sultanate. Gujarat ಅಲ್ಲಿ ಒಬ್ಬ ರಾಜ ಇದ್ದ ಮೊಹಮ್ಮದ್, ಇವನಿಗೆ ಹೆದರಿಕೆ ಸ್ಟಾರ್ಟ್ ಆಯ್ತು, ನನ್ ಮೇಲೆ ಏನೋ ಅಟ್ಯಾಕ್ ಮಾಡ್ತಾನೇನೋ ಅಂತೇಳಿ. ಹಿ ಮೈಟ್ ಅಟ್ಯಾಕ್ ಆನ್ ನನ್ ಮೇಲೆ ಅಟ್ಯಾಕ್ ಮಾಡ್ಬೋದು ಅಂತ. ಅದಕ್ಕೆ ಏನ್ ಮಾಡ್ತಾ ಹೋದ, ತಕ್ಷಣ ಓಡೋಗ್ತಾನೆ. ಎಲ್ಲಿಗೆ ಓಡೋಗ್ತಾನೆ ಅಂದ್ರೆ ಗೋವಾಕ್ ಓಡೋಗ್ತಾನೆ. ಇಲ್ಲಿ ಗೋವಾದಲ್ಲಿ ಯಾರು ಪೋರ್ಚುಗೀಸ್ ಇದ್ರು. ಹಿ ಸೈನ್ಡ್ ಅನ್ ಅಗ್ರಿಮೆಂಟ್. ಏನು ಅಂತಂದ್ರೆ, ನಾಳೆ ಇನ್ ಫ್ಯೂಚರ್ ಏಕ ಮೋಸ್ಟ್ಲಿ ಈ ಕಡೆ ಆರ್ಮಿ ಬರಂಗ್ ಕಾಣಿಸ್ತಾ ಇದೆ, if Humayun attacks on me then you should come in rescue of my state. ನೀವು ನನಗೆ ಸಪೋರ್ಟ್ ಮಾಡ್ಬೇಕು, ನೀವು ನಂಗೆ ಸಪೋರ್ಟ್ ಮಾಡ್ಬೇಕು. ಸೊ ನೀವು ನಂಗೆ ಸಪೋರ್ಟ್ ಮಾಡಿದ್ರೆ ಇವನು ಯುದ್ಧ ಮಾಡಕ್ ಬಂದಾಗ you should come in support of me, ನನ್ ಸಪೋರ್ಟ್ ಮಾಡ್ಬೇಕು. ನೀವು ನಂಗೆ ಸಪೋರ್ಟ್ ಮಾಡಿದ್ರೆ ನಾನ್ ನಿಮ್ಗೆ ಏನ್ ಕೊಡ್ತೀನಿ ಈಗ, ಸಾಲ್ಸೆಟ್ ಅಂಡ್ ಬಸ್ಸಿನ್ ಸಿಟಿಗಳು ಕೊಡ್ತೀನಿ. ಸಾಲ್ಸೆಟ್ ಅಂಡ್ ಬಸ್ಸಿನ್, ಈ ಸಾಲ್ಸೆಟ್ ಅಂತ ಒಂದು ಬಸ್ಸಿನ್ ಅಂತ ಎರಡು ಎರಡು ಊರುಗಳು ಬರ್ತವೆ, ಸಿಟಿ ಇಂಪಾರ್ಟೆಂಟ್ ಸಿಟೀಸ್ ಹಾಗೆ ಟ್ರೇಡ್ ಸೆಂಟರ್ಗಳು. ಸಾಲ್ಸೆಟ್ ಅಂಡ್ ಬಸ್ಸಿನ್ ನಿಮಗೆ ಕೊಡ್ತೀನಪ್ಪ, ನಿಮ್ಗೆ ಹೆಲ್ಪ್ ಮಾಡಿದ್ರೆ ಅಂತ. ಅದಕ್ಕೆ ಅಗ್ರಿಮೆಂಟ್ ಯಾರು ಸೈನ್ ಮಾಡಿದ್ರು? ಪೋರ್ಚುಗೀಸ್ ಸೈನ್ ಮಾಡಿದ್ರು. ಇಲ್ಲಿ ಹುಮಾಯೂನು ಈ ಆರ್ಮಿನ ಇಲ್ಲಿವರೆಗೂ ಮೂವ್ ಮಾಡಿದ್ದ, ಬಟ್ ಏನಕ್ಕೆ ಬಂದಿಂತ ಅವನಿಗೂ ಗೊತ್ತಿಲ್ಲ. ಸೊ ಆಮೇಲೆ ಅದು ವಾಪಸ್ ಹೋಗ್ಬಿಡುತ್ತೆ ಆರ್ಮಿ. ಯಾವ ಕಡೆ ಆರ್ಮಿ ಹೋಯ್ತು? ಮತ್ತೆ ಟುವರ್ಡ್ಸ್ ಆಗ್ರಾ. ಸೊ ಇಲ್ಲ ಬರ್ಲಿಲ್ಲ. ಸೊ ಈಗ ಪೋರ್ಚುಗೀಸರು ಬರ್ತಾರೆ ಇಲ್ಲಿಂದ ಗುಜ್ ಇಲ್ಲಿಂದ ಗೋವಾದಿಂದ. ನೀ ಏನ್ ಹೇಳಿದ್ದಪ್ಪ, ಸಾಲ್ಸೆಟ್ ಮತ್ತು ಬಾಸಿನ್ ಕೊಡ್ತೀನಿ ಅಂತ ನಮಗೆ ಕೊಡು. ಇವನೇನ್ ಹೇಳ್ತೇನೆ, ಫಸ್ಟ್ ಪ್ರಾವಿಷನ್ ಓದು, ರೀಡ್ the first provision. ಏನಂತಿದೆ? If Humayun attacks on me during that time, if you come in rescue of my state, then only I give ಅಂತ ಹೇಳಿದ್ವಿ. ಹುಮಾಯೂನು ಬಂದಿಲ್ಲ, ಯುದ್ಧನೂ ಆಗಿಲ್ಲ, ನೀವು ಸಪೋರ್ಟಿಗೆ ಬಂದಿಲ್ಲ. ಅವನು ಹೇಳ್ದೆ ಏನು, ಫಸ್ಟ್ ಬಿಟ್ಬಿಡು, ಅದನ್ನ ಮರ್ತ್ಬಿಡು, we are least concern. Second point ಬಾ. ಸೆಕೆಂಡ್ ಪಾಯಿಂಟ್ ಏನಂತ ಇದೆ, you have promised me that you are going to give Salsette, ಅದನ್ನ ಕೊಡು. ಫಸ್ಟ್ ಹೋದ್ರೆ no, we are least concern about the first provision, ನಮಗೆ ಇದು ಕೊಡು. ಸೊ ಇದು ಯಾವ ಲೆವೆಲ್ ನಡೆಯುತ್ತೆ ಅಂತಂದ್ರೆ, ಲಾಸ್ಟ್ ಒಂದ್ಸರಿ ಏನ್ ಮಾಡ್ತಾರೆ, ಗುಜರಾತ್ ಒಳಗೆ ಆ ಶಿಪ್ ಒಳಗೆ ಕರ್ಕೊಂಡು ಹೋಗ್ತಾರ ಅವನ್ನ. ಕ್ಯಾಬ್ರೆ ತೋರಿಸ್, ನಿಮ್ಗೆ ಕ್ಯಾಬ್ರೆ ಅಂತ ಫನ್ನಿಯಲ್ಲಿ ಹೇಳ್ತಾ ಇದೀನಿ ಅಷ್ಟೇ, ಲೈಕ್ ಅವ್ರದ್ದು ಇರ್ತದ ಇದನ್ನ ಅಂತೀವಿ ಆ ಕಾರ್ಡ್ಸ್ ಎಲ್ಲ ಆ ತರ. ಸೊ ನಿಂಗೆ ಒಂದು ಮನೋರಂಜನೆ ತೋರಿಸ್ತೀನಿ ಕರ್ಕೊಂಡು ಹೋಗ್ತಾರ ಅವನ್ನ ಹಡಗುಳ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಮರ್ಡರ್ ಮಾಡಿ ಸಮುದ್ರ ಒಳಗೆ ಬಿಸಾಕ್ಬಿಟ್ಟು ಬಂದ್ಬಿಟ್ಟು ಇವೆರಡು ಎತ್ಕೊಂತಾರೆ, ನಿಮ್ ರಾಜ ಸೈನ್ ಮಾಡೋ ತಗೊಳಪ್ಪ ಇದು ನಮ್ದು ಅಂತ. ಪೋರ್ಚುಗೀಸ್ ಅದನ್ನ ಸಾಲ್ಸೆಟ್ ಮತ್ತೆ ಬಾಸಿಂಗ್ ಕಿತ್ಕೊಳ್ತಾರೆ. ಅದನ್ನ ಅವರಿಂದ ಯಾರು ಕಿತ್ಕೊಂಡ್ರು ಅಂದ್ರೆ ನಮ್ಮ ಪೇಶ್ವೆಗಳು ಕಿತ್ಕೊಳ್ತಾರೆ, ಅದನ್ನ ಅವರಲ್ಲಿ ಕಿತ್ಕೊಳ್ತಾರೆ. So this is the beautiful story what we have with respect. ತುಂಬಾ ಹಿಸ್ಟ್ರಿಯಲ್ಲಿ ತುಂಬಾ ಇದಾವೆ, ಅರ್ಥ ಆಗ್ತೀಯ ಕಾನ್ಸೆಪ್ಟ್ ಇದು. So this is the concept. ಇದಾದ್ಮೇಲೆ ನೋಡ್ತಾ ಹೋಗಿ ಇನ್ ಸಿಕ್ಸ್ಟೀನ್ Okay, in sixteen thirty two he annexed Ahmednagar. Ahmednagar, that is complete annexation. ಸಂಪೂರ್ಣ ಅಹಮದ್ನಗರ ಕಿತ್ಕೊಳ್ತಾನೆ. ಅವರು ಔರಂಗಜೇಬ್, ಸಾರಿ, ಅಕ್ಬರ್ ಎಷ್ಟು ಕಿತ್ಕೊಂಡಿದ್ದ? ಸೊ ಹಾಫ್ ಅಲ್ಲ, ಓನ್ಲಿ ತ್ರೀ ಸಿಟೀಸ್. ಯಾವುದು? ಬಾಲ್ಘಾಟ್, ನೆಕ್ಸ್ಟ್ ಯಾವ್ದು ಗೆಲ್, ಮತ್ತೆ ಯಾವ್ದು ಕಿತ್ಕೊಂಡಿದ್ದ ಇದಾದ್ಮೇಲೆ? After this Berar and Ahmednagar. But he he conquered the complete Ahmednagar ಅಂತ ಕರಿತಾ ಹೋಗ್ತೀವಿ, ಕಂಪ್ಲೀಟ್ ಅಹಮದ್ನಗರ. ಇದಾದ್ಮೇಲೆ ನೋಡ್ತಾ ಹೋಗಿ, in the year sixteen thirty six in the year sixteen thirty six he defeated the kings of Bijapur and Golconda. Bijapur ಮೇಲೆ ದಾಳಿ ಮಾಡ್ತಾ ಹೋದ. He made them as his feudatories, ಸಾಮಂತರ ಮಾಡ್ಕೊಂಡ. ನೆಕ್ಸ್ಟ್ ಸಿಕ್ಸ್ಟೀನ್ ಫಾರ್ಟಿ ಟೂ ಅಲ್ಲಿ he shifted his capital to Delhi. So ಇಲ್ಲಿ ನೋಡ್ತಾ ಹೋಗಿ, in sixteen forty two he shifted his capital to Delhi. ಡೆಲ್ಲಿಗೆ ತನ್ನ ಕ್ಯಾಪಿಟಲ್ ನ ಶಿಫ್ಟ್ ಮಾಡ್ತಾ ಹೋಗ್ತಾನೆ. ಮುಂಚೆ ಇತ್ತದು ಆಗ್ರಾ ಇತ್ತು. That means these people started to rule from Delhi ಈಗ. And sixteen forty six to forty seven he lost the battle against Uzbeks and failed to conquer the Balkh region. ಅಂದ್ರೆ everyone try to conquer the Uzbekistan. Uzbekistan ಮೂಲ ಊರವ್ರದ್ದು, ಮೂಲ ಮುಂಗು ಮುಗಲ್ಸ್ದು, ಅದಕ್ಕೆ ವಶಪಡಿಸ್ಕೊಳಕ್ ನೋಡ್ತಾ, ಬಟ್ ಆಗೋದಿಲ್ಲ. So he was the last person to who try to conquer the Balkh region ಅಥವಾ Uzbekistan, but he lost the battle and he spent his last days in prison. ತನ್ನ ಕೊನೆ ದಿನ ಎಲ್ಲಿ ಕಳೆದವನು? ಆರಾಮ ಎಲ್ಲಿ ಕಳ್ತಾ ಹೋದ? ಇದ್ರಲ್ಲಿ ಕಳೀತಾ ಹೋದ ಅಂತ ಹೇಳ್ತಾ ಹೋಗ್ತೀವಿ. This is the story of this fellow. So ಯಾರ್ದಿದು? Political history of the Shahjahan.